ಶರಾವತಿ ಸ್ಟೋರೇಜ್ ಪ್ರಾಜೆಕ್ಟ್ ಕುರಿತಂತೆ ಈಗ ಸರ್ಕಾರಕ್ಕೆ ಏನೊಂದು ಸಲಹೆ ಕೊಡ್ತೀರಾ?
ಸರ್ಕಾರ ಈ ಯೋಜನೆ ಕೈಗೆ ತೆಗೆದುಕೊಂಡಿದ್ದು ಕಾನೂನು ಸಂವಿಧಾನದ ವಿರೋಧಿ ನೀತಿಯಾಗಿದೆ. ಯಾಕೆಂತ ಹೇಳಿದ್ರೆ, Forest Conservation Act, Wildlife Protection Act 1972, ನಿರ್ದೇಶ ತತ್ವಗಳಲ್ಲಿ 42ನೇ ಸಂವಿಧಾನದ ತಿದ್ದುಪಡಿ 1976ರಲ್ಲಿ 48 ಆನ ಅಲ್ಲಿ ಸೇರಿಸಿದ್ದಾರೆ. 48 ಆ ನಿರ್ದೇಶ ತತ್ವಗಳಲ್ಲಿ ಏನು ಹೇಳುತ್ತೆ ಅಂತಂದರೆ, ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ, ಅರಣ್ಯ ಪ್ರದೇಶ, ಸಂರಕ್ಷಣಾ ಅರಣ್ಯ ಪ್ರದೇಶದಲ್ಲಿ ನೂರಾರು ವರ್ಷಗಳು ಮರಗಳಿರ್ತಕ್ಕಂಥದ್ದನ್ನು ಕಡಿದು ಅರಣ್ಯ ನಾಶ ಮಾಡಿ ಪರಿಸರಕ್ಕೆ ಅಡ್ಡಿ ತರ್ತಕ್ಕಂಥ ಕಾರ್ಯಕ್ರಮ, ಅದು ಜನವಿರೋಧಿ ನೀತಿ, ಅರಣ್ಯ ವಿರೋಧಿ ನೀತಿ, ಸಂವಿಧಾನದ ವಿರೋಧಿ ನೀತಿ. ಆದ್ದರಿಂದ ಈ ವಿಚಾರಗಳೆಲ್ಲವನ್ನು ಕೂಡ ಕೂಲಂಕುಷವಾಗಿ ಕರ್ನಾಟಕ ಸರ್ಕಾರದವರು ಯೋಚನೆ ಮಾಡಬೇಕು. ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡುವಾಗ ಎಲ್ಲಿ ಈ ಶರಾವತಿ ಪಂಪ್ ಪ್ರಾಜೆಕ್ಟು ಮಾಡಬೇಕು ಅಂತಕ್ಕಂಥದ್ದು ಮೊದಲನೇ ಯೋಚನೆ ಮಾಡಿ ಈ ಕಾರ್ಯಕ್ರಮ ಮತ್ತು ಈ ಯೋಜನೆಗೆ ಕೈ ಹಾಕಬೇಕಾಗಿತ್ತು. ಇಂತಹ ಈ ವಿಚಾರ ಸಂಕಿರಣದಲ್ಲಿ ಭಾಳಷ್ಟು ಮಹತ್ತರವಾಗಿರ್ತಕ್ಕಂಥ ವಿಷಯಗಳನ್ನು ಪರಿಸರ ವಿಜ್ಞಾನಿಗಳು ನಮ್ಮ ಮುಂದೆ ಇಟ್ಟಿದ್ದಾರೆ. ಇದನ್ನೆಲ್ಲ ಗಮನದಲ್ಲಿ ತೆಗೆದುಕೊಂಡು ಕರ್ನಾಟಕ ರಾಜ್ಯ ಸರ್ಕಾರದವರು ಈ ಯೋಜನೆಯನ್ನು ವಾಪಸ್ ಪಡೆಯಬೇಕು ಅಂತೇಳಿ ನನ್ನ ಸಲಹೆ ಅವರಿಗೆ. ಆ ರೀತಿ ವಾಪಸ್ ಪಡೀಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಲೂ ಕೂಡ ಇದಕ್ಕೆ ಜನವಿರೋಧಿ ವಿರೋಧ ಇದೆ, ಹೋರಾಟ ನಡೀತದೆ. ಜೊತೆಗೇನು ಕೂಡ ಸಂವಿಧಾನಬದ್ಧವಾದ ಕಾರ್ಯಕ್ರಮಗಳನ್ನು ರೂಪಿಸ್ತೇವೆ. ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಇದರ ಬಗ್ಗೆ ಪ್ರಶ್ನೆ ಮಾಡ್ತೇವೆ. ಇನ್ನೊಂದು ವಿಶೇಷವಾಗಿ ವಿಜ್ಞಾನಿಗಳು ನಮ್ಮ ಗಮನಕ್ಕೆ ತಂದಿದ್ದೇನಂತ ಹೇಳಿದ್ರೆ, ಲೈಸೆನ್ಸ್ಗಳನ್ನು ಪಡೆಯದೇನೆ, ಪರಿಸರದ ಒಂದು ಮನ್ನಣೆಯನ್ನು ಪಡೆಯದೇನೆ, ಇದು ಕಾಂಟ್ರಾಕ್ಟು ಅವಾರ್ಡ್ ಮಾಡಿರ್ತಕ್ಕಂಥದ್ದು ಕಾನೂನಿನ ವಿರೋಧವಾಗಿದೆ. ಅದನ್ನು ಕೂಡ ಪ್ರಶ್ನೆ ಮಾಡ್ತಕ್ಕಂಥದ್ದು.
ಮುಂದಿನ ಕಾರ್ಯಕ್ರಮ ಮಾಡಬೇಕಾಗಿದೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಈ ಯೋಜನೆ ಕೈ ಬಿಡಬೇಕು ಸರ್ಕಾರ ಅಂತ ಹೇಳಿ ನಮ್ಮೆಲ್ಲರ ಒತ್ತಾಯ.
ಸರ್, ಮ್ಯಾನ್ ಪಾರ್ಕ್ನಲ್ಲೂ ಕೂಡ ಈಗಾಗಲೇ 192 ಮರ ಕಡಿಬೇಕು ಅಂತ ಹೊರಟ್ಬಿಟ್ಟಿದ್ದಾರೆ.
ಇಲ್ಲ, ಎಲ್ಲೆಲ್ಲೂ ಅರಣ್ಯ ಸಂಪತ್ತು, ಎಲ್ಲೆಲ್ಲಿ ವನ್ಯ ಸಂಪತ್ತು ಆಗುತ್ತೋ ಅದಕ್ಕೆಲ್ಲ ನಮ್ಮ ವಿರೋಧ ಇದೆ.
ಅದನ್ನ
ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ.
Thank you sir, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.